ನಮಸ್ಕಾರ. ಪ್ರತಿಯೊಂದು ತಾಲೂಕಿಗೆ ತಹಶೀಲ್ದಾರ್ ಇದ್ದಿರುತ್ತಾರೆ. ಆದರೆ ತುಂಬ ಜನರಿಗೆ ತಹಶೀಲ್ದಾರ್ ಅವರ ಕರ್ತವ್ಯಗಳು ಅಂದರೆ ತಾಲೂಕಿನ ಅಭಿವೃದ್ಧಿಗಾಗಿ ಏನೇನು ಕೆಲಸ ಮಾಡುತ್ತಾರೆ ಎಂಬುದೇ ಗೊತ್ತಿರುವುದಿಲ್ಲ. ಹಾಗೆ ತಹಶೀಲ್ದಾರ್ ಅವರ ಕೊಡುಗೆ ತಾಲೂಕಿಗೆ ಎಷ್ಟು ಇರುತ್ತೆ ಮತ್ತು ಮುಖ್ಯವಾಗಿ ಸಮಾಜವನ್ನು ಹೇಗೆ ಮುನ್ನಡೆಸುತ್ತಾರೆ, ಪ್ರತಿಯೊಬ್ಬ ನಾಗರಿಕರಿಗೂ ತಹಶೀಲ್ದಾರ್ ಅವರ ಕರ್ತವ್ಯಗಳು ಏನೇನಿರುತ್ತೆ ಗೊತ್ತಾಗಬೇಕು. ಅದಕ್ಕೋಸ್ಕರ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಆದಷ್ಟು ಶೇರ್ ಮಾಡಿ, ಇನ್ನೊಬ್ಬರಿಗೆ ಈ ಮಾಹಿತಿ ಉಪಯೋಗವಾಗುತ್ತೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಮಾತು, ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕರಿಗೂ ಅರಿವು ಅಂದರೆ ತಿಳುವಳಿಕೆಗೋಸ್ಕರ ಕೆಲವು ತುಂಬ ಮುಖ್ಯವಾದ ವಿಡಿಯೋ ಇವೆ. ಅದುವೇ ಗ್ರಾಮ ಲೆಕ್ಕಾಧಿಕಾರಿಗಳ, ನಿಮ್ಮ ಹಳ್ಳಿಯ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಲಸ ಏನಿರುತ್ತೆ ಮತ್ತು PDO ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರಿ ಅವರ ಕೆಲಸ ಏನೇನಿರುತ್ತೆ, ಹಾಗೆ ನಿಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಗ್ರಾಮದ ಏಳಿಗೆಗಾಗಿ ಏನು ಕೆಲಸ ಮಾಡಬಹುದು ಎಂದು ಸುಮಾರು ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿವೆ, ನೋಡಿ. ಸರ್ಕಾರವು ನಿಮ್ಮ ತಾಲೂಕಿಗೆ ನೇಮಿಸಿರುವ ತಹಶೀಲ್ದಾರ್ರವರ ಕರ್ತವ್ಯಗಳು ಏನೇನು ನೋಡೋಣ. ಒಂದು ತಾಲೂಕಿಗೆ ತಹಶೀಲ್ದಾರರು ಸರ್ಕಾರದ ಮುಖ್ಯ ಆಡಳಿತ ಅಧಿಕಾರಿಯಾಗಿರುತ್ತಾರೆ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಾರೆ. ತಾಲೂಕಿನ ಮಿತಿಯೊಳಗೆ ನಡೆಯುವ ಎಲ್ಲ ರೀತಿಯ ಚುನಾವಣೆಗಳನ್ನು ನಡೆಸಿಕೊಂಡು ಹೋಗುವ ಅಧಿಕಾರ ತಹಶೀಲ್ದಾರರು ಹೊಂದಿರುತ್ತಾರೆ. ಹಾಗೆ ಮುಖ್ಯವಾಗಿ ಆ ಒಂದು ತಾಲೂಕಿನ ಚುನಾವಣಾ ಅಧಿಕಾರಿಯಾಗಿರುತ್ತಾರೆ. ತಹಶೀಲ್ದಾರರ ಮುಖ್ಯವಾದ ಕರ್ತವ್ಯಗಳಲ್ಲಿ ಒಂದಾದ ತಮ್ಮ ವ್ಯಾಪ್ತಿಗೆ ಬರುವ ನಾಗರಿಕರ ಸಮಸ್ಯೆಗಳ ಅಹವಾಲು ಸ್ವೀಕರಿಸಿ ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸುವುದು ಅಥವಾ ಕೆಲವೊಮ್ಮೆ ಸಮಸ್ಯೆ ಪರಿಹರಿಸುವ ಅಧಿಕಾರ ಕೂಡ ತಹಶೀಲ್ದಾರ್ ಹೊಂದಿರುತ್ತಾರೆ. ತಾಲೂಕಿನಾದ್ಯಂತ ಅತಿಯಾದ ಮಳೆಯಿಂದ ಅತಿವೃಷ್ಟಿ ಆದಲ್ಲಿ ಅಥವಾ ಬರಗಾಲದಿಂದ ಬೆಳೆ ಹಾಳಾಗಿರುವ ವರದಿ ಸರ್ಕಾರಕ್ಕೆ ಸಲ್ಲಿಸುವ ಅಧಿಕಾರ ತಹಶೀಲ್ದಾರ್ ಹೊಂದಿರತಕ್ಕದ್ದು. ನಂತರ ಸರ್ಕಾರದಿಂದ ಬಂದ ಬೆಳೆ ಪರಿಹಾರದ ಹಣ ರೈತರಿಗೆ ವಿತರಿಸುವಲ್ಲಿ ತಹಶೀಲ್ದಾರರ ಪಾತ್ರ ದೊಡ್ಡದಾಗಿರುತ್ತೆ. ಒಂದು ತಾಲೂಕಿನಲ್ಲಿ ಬರುವ ಭೂ ದಾಖಲೆಗಳ ಅನುಗುಣವಾಗಿ ಜಮೀನಿನ ಭೂ ಕಂದಾಯವನ್ನು ವಸೂಲಿ ಮಾಡುವುದು, ಹಾಗೆ ಇತರೆ ಸರ್ಕಾರಿ ಬಾಕಿ ವಸೂಲಿ ಮಾಡುವಂಥದ್ದು. ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ಹೀಗೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಇಲ್ಲವೋ ಎಂದು ತಹಶೀಲ್ದಾರರು ಗಮನಿಸುತ್ತಾರೆ.
ತಾಲೂಕು ವ್ಯಾಪ್ತಿ ಪ್ರದೇಶದಲ್ಲಿ ಬರುವ ಪ್ರತಿಯೊಂದು ಹಳ್ಳಿಯ ಕಡತವನ್ನು ಸರಿಯಾಗಿ ಕಾದಿಡುವುದು, ಇದು ಒಂದು ತಹಶೀಲ್ದಾರರ ಕರ್ತವ್ಯಗಳಲ್ಲಿ ಒಂದು. ಮುಖ್ಯವಾಗಿ ತಹಶೀಲ್ದಾರರು ತಾಲೂಕಿನ ಭೂ ದಾಖಲೆಯ ಹಕ್ಕುಪತ್ರಗಳನ್ನು ಮತ್ತು ರೈತರು ಹೊಲದಲ್ಲಿ ಬೆಳೆದಿರುವ ಬೆಳೆ ದಾಖಲೆಗಳನ್ನು ಪರೀಕ್ಷಿಸುತ್ತಾರೆ ಮತ್ತು ಅದರ ನಿರ್ವಹಣೆ ಕೂಡ ಮಾಡುತ್ತಾರೆ. ತಹಶೀಲ್ದಾರರು ಸರ್ಕಾರದ ಜಮೀನುಗಳು ಒತ್ತುವರಿಯಾಗದಂತೆ ತಡೆಯುತ್ತಾರೆ. ಜೊತೆಗೆ ಅತಿಕ್ರಮಣದಾರರನ್ನು ಹೊರದೂಡಲು ವಿಶೇಷ ಗಮನ ಹರಿಸುತ್ತಾರೆ. ಭೂ ಸುಧಾರಣಾ ಕಾಯ್ದೆಯ ಅಡಿಯಲ್ಲಿ ನಿಯಮ ಉಲ್ಲಂಘನೆ ಮಾಡಿದವರ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಹಕ್ಕು ಕೂಡ ತಹಶೀಲ್ದಾರರ ಅವರಿಗೆ ಅಧಿಕಾರ ಇರುತ್ತೆ. ತಾಲೂಕಿನಲ್ಲಿರುವ ಸರ್ಕಾರಿ ಗೋದಾಮುಗಳಲ್ಲಿ ಅಗತ್ಯ ವಸ್ತುಗಳನ್ನು ಪರಿಶೀಲಿಸುವುದು, ಅಕ್ರಮ ನಡೆದರೆ ತನಿಖೆಗೆ ಆದೇಶಿಸುವ ಅಧಿಕಾರ ತಹಶೀಲ್ದಾರರು ಹೊಂದಿರುತ್ತಾರೆ. ಏಕೆಂದರೆ ಆಹಾರ ಮತ್ತು ನಾಗರಿಕ ಸರಬರಾಜು ನಿರ್ವಹಣೆ ಕೂಡ ಅವರ ಅಧೀನದಲ್ಲಿ ಬರುವುದರಿಂದ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕುವುದು, ಇದು ಕೂಡ ತಮ್ಮ ವ್ಯಾಪ್ತಿ ಪ್ರದೇಶದಲ್ಲಿ ಅಕ್ರಮ ಮರಳು ದಂಧೆ ತಡೆಯುವಗೋಸ್ಕರ ಕಾರ್ಯನಿರ್ವಹಿಸುತ್ತಾರೆ. ಕಂದಾಯ ಇಲಾಖೆಯ ಪ್ರಮಾಣ ಪತ್ರಗಳು ದೃಢೀಕರಿಸಲು ಉಪ ತಹಶೀಲ್ದಾರರು ಮತ್ತು ತಹಶೀಲ್ದಾರರು ಅಧಿಕಾರ ಹೊಂದಿರುತ್ತಾರೆ. ಉದಾಹರಣೆಗೆ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ, ಆದಾಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ ಪ್ರಮಾಣ ಪತ್ರ, ಹೀಗೆ ಅನೇಕ ಪ್ರಮಾಣ ಪತ್ರಗಳು ಒಳಗೊಂಡಿವೆ. ಮುಖ್ಯವಾಗಿ ಜಮೀನಿನ ಹಕ್ಕು ದಾಖಲೆಗಳ ತಕರಾರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆದೇಶ ಹೊರಡಿಸುವುದು, ಇದು ಬಹಳ ಮಹತ್ವವುಳ್ಳ ಕಾರ್ಯ ಎಂದು ಹೇಳಬಹುದು. ಜಮೀನಿನ ತಕರಾರುಗಳು ಇತ್ಯರ್ಥಪಡಿಸಲು ತನ್ನ ಆಡಳಿತಕ್ಕೆ ಬರುವ ತಾಲೂಕಿನ ಭೂ ನ್ಯಾಯ ಮಂಡಳಿಯ ಕಾರ್ಯದರ್ಶಿ ಸಹ ತಹಶೀಲ್ದಾರರು ಆಗಿರುತ್ತಾರೆ. ಭೂ ಕಂದಾಯ ಇಲಾಖೆಯ ಭೂ ಮಂಜೂರಾತಿ, ಭೂ ಸುಧಾರಣೆ ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ ಅನುಷ್ಠಾನ, ಭೂ ಸ್ವಾಧೀನ ಪ್ರಕರಣಗಳ ನಿರ್ವಹಣೆ ಅಧಿಕಾರವನ್ನು ನಿಯಮಿತವಾದ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ ತಹಶೀಲ್ದಾರರು. ತಹಶೀಲ್ದಾರರು ತಾಲೂಕಿನ ತಹಶೀಲ್ದಾರ್ ಕಚೇರಿಯ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥ ಹೊಂದಿರುತ್ತಾರೆ. ಸರ್ಕಾರದ ಮುಖ್ಯ ಅಧಿಕಾರಿಯಾಗಿ ತಾಲೂಕಿಗೆ ನೇಮಿಸಿರುವುದರಿಂದ ತನ್ನ ಆಡಳಿತ ಇರುವ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಬಹುದು. ತಾಲೂಕಿನಾದ್ಯಂತ ಮುಜರಾಯಿ ಇಲಾಖೆಗೆ ಒಳಪಡುವ ದೇವಸ್ಥಾನಗಳ ಆಡಳಿತಕ್ಕೆ ಸಂಬಂಧಪಟ್ಟಂತೆ ನಿರ್ವಹಣೆ ಮತ್ತು ಜವಾಬ್ದಾರಿ ಹೊಂದಿರತಕ್ಕದ್ದು.